ಬಾರ್ಲಕ್ಕಜ್ಜಿ, ಆಲೆ ಉಂಡು ಬಂದೆ. ಕೂಕ ಬಾ, ಏನು ಸಾರು ಮಾಡಿದ್ರಿ? ಹ್ಞೂನಮ್ಮ, ಉಂಡು ಬಂದೆ ಇವತ್ತು ಹೊತ್ತು ಮುಂಚೆ. ನೆನೆ ದಿನ ನಮ್ಮ ಹುಡುಗ ಮೀನು ತಮ್ಮತ್ತಿತ್ತು, ಮೀನು ಸಾರು ಮಾಡಿದ್ವಿ ರಾತ್ರಿ. ಇನ್ನೊಂದಿಟ್ಟು ಹುಳಿ ಇತ್ತು, ಅದಕ್ಕೆ ಮುದ್ದೆ ಅನ್ನ ಮಾಡಿದ್ರು, ಉಂಡು ಬಂದಮ್ಮ. ಹಂಗಾದ್ರೆ ಮೀನು ಸಾರು ಮಾಡಿದ್ರೆ ಮೀನು ಸಾರು ಬೋಲ್ ಒಳ್ಳೇದು ಅಂತಂದು ಅಂತಾರಮ್ಮ, ಕಣ್ಣಿಗೆಲ್ಲನ ಭಾಳ ಒಳ್ಳೇದು ಅಂತಂದೇಳಿ ಅಂತಾರೆ. ಮೀನ ನೋಡಿದ್ರೆ ನಾವು ತಂತಿದ್ವಿ, ಇಲ್ಲಿ ಬಂದಿದ್ವ ಏನೆಲ್ಲ ತಗೊಂಬಂದಿದ್ರ. ಮೀನು ಒಳ್ಳೇದು ಕಣಜ್ಜಿ ಕಣ್ಣಿಗೆ. ಒಂದೆರಡು ಫ್ರೈ ಮಾಡ್ಬೇಕಾಗಿತ್ತು, ಬರೇ ಸಾರು ಮಾಡೋದ್ಕಿಂತ ಒಂದೆರಡು ಫ್ರೈ ಮಾಡ್ಕೊಂಡು ತಿಂದರೆ ಬೋಲ್ ಚೆನ್ನಾಗಿರ್ತವೆ. ಏ ಇಲ್ಲ ಕಣೆ ಅಮ್ಮಣಿ ಸುಶೀಲಮ್ಮ, ನಮ್ಮ ಹುಡುಗ ಎಲ್ಗ ಹೋಗಿತ್ತಂತೆ ಬೈಕ್ನಾಗೆ, ಅಲ್ಲಿ ಯಾರನ್ನ ನೋಡ್ಬೇಕಾಗಿತ್ತಂತೆ. ಆ ಓಬಳಪುರ ತಕ ಎಲ್ಗ ಹೋಗಿತ್ತಂತೆ, ಅಲ್ಲಿ ತಗೊಂಬಂದಿದ್ರಂತೆ. ಆವಾಗ ಒಂದೆರಡು ಕೆಜಿ ತಗೊಂಬಂದಿತ್ತು, ಬೋಲ್ ಚೆನ್ನಾಗಿದ್ವು ಮೀನು. ಅದಕ್ಕೆ ಸಾರು ಮಾಡಿದ್ರು, ಸಾರನ್ನು ಚೆನ್ನಾಗಿತ್ತಮ್ಮ. ಫ್ರೈ ಪೈ ಮಾಡಲ್ಲ ಕಣಮ್ಮಣಿ ನಮ್ಮ ಮನೆಯಾಗೆ, ಅದು ಹೆಂಗೆ ಮಾಡ್ಬೇಕಾ ಏನು ಕತೆ, ಬರೀ ಸಾರು ಮಾಡೋದೇನೆ. ನಮಗೆ ಗೊತ್ತಿಲ್ಲ ತಾಯ ಫ್ರೈ ಮಾಡೋದಂದ್ರೆ ಹಂಗ. ಏ ಅದನ್ನೇನು ಲಕ್ಕಜ್ಜಿ, ಎಲ್ಲ ತೊಳೆದಿರವ ಪೀಸ್ ಮಾಡಿ ಅದು ಫ್ರೈ ಮಾಡೋದು ಪೌಡ್ರ್ ಬರ್ತೈತೆ, ಅದನ್ನೆಲ್ಲ ಹಚ್ಬಿಟ್ಟು ಮೊಬೈಲ್ನಾಗೆ ನೋಡ್ಕೊಂಡು ಮಾಡಿರತ್ತಮ್ಮ. ನಮ್ಮ ಮನೆಗೆ ನಾವೆಂದನ ಮಾಡಿರ ಹಂಗೆ ಮೊಬೈಲ್ನಾಗೆ ಯೂಟ್ಯೂಬಾಗೆ ಹೊಡೆದ್ರೆ ಹೆಂಗೆ ಯಾವ್ದನ್ನ ಮಾಡ್ತೀವೋ ಅದನ್ನು ಹೆಸರು ಹೊಡೆದ್ರೆ ತೋರಿಸ್ತಾರೆ, ಏನೇನು ಹಾಕ್ಬೇಕು ಹೆಂಗೆ ಮಾಡಬೇಕು ಅಂತಂದೇಳಿ. ಹಂಗೆ ಮಾಡಿರತ್ ಒಂದಿನ ಮಾಡಿರೆ ಇನ್ನೊಂದಿನ ಗನವ ಮಾಡ್ಬೋದು. ಈಗ ಎಲ್ಲರೂ ಮಾಡ್ತಾರೆ. ಅವು ಪೇಟೆಗೆ ನೋಡಬೇಕು, 50 ರೂಪಾಯಿಗೊಂದು ಮೀನು ಕರೆದು ಇಕ್ಕೊಂಡಿರ್ತಾರೆ, 100 ರೂಪಾಯಿಗೊಂದು 70 ರೂಪಾಯಿಗೊಂದು ಮಾರ್ತಿರ್ತಾರೆ. ಅದ್ರ ಬದಲು ಇಲ್ಲಿ ಒಳ್ಳೆ ಮೀನು ಸಿಗ್ತಾವೆ, ನಾವೇ ಮಾಡ್ಕೊಂಡು ತಿಂದರೆ ಬಲ್ ಚೆನ್ನಾಗಿರ್ತವೆ ಹೇಳು. ಮೀನು ಸಾರು ಒಳ್ಳೇದು. ನೀನಂದರೆ ಓದಿರಳಮ್ಮ, ಹೆಂಗ ನೋಡ್ಕೊಂಡು ಎಲ್ಲ ಮಾಡ್ತೀಯ. ಓದಿಲ್ದರ್ಗೆ ಏನು ಗೊತ್ತಾಗುತ್ತೆ, ನಮ್ಗೆ ಏನು ಗೊತ್ತಾಗುತ್ತೆ ಅದನ್ನು ಹೆಂಗೆ ಮಾಡ್ಬೇಕು ಅಂತಂದಂಬದು. ನೀನಂದರೆ ಓದಿದ್ಯಾ, ದೊಡ್ಡ ಮೊಬೈಲ್ ಬೇರೆ ಇಕ್ಕೊಂಡಿದೀಯಾ, ಮಾಡ್ತೀಯ. ನಮ್ಗೆ ಅವೆಲ್ಲ ನೋಡೋದು ಪಡೋದು ಅವೆಲ್ಲ ಬರಲ್ಲ ಕಣಮ್ಮ. ಏನೋ ನೀನು ಮಾಡಿದ್ರೆ ಒಂದಿನ ಬಂದು ನೋಡ್ಕೊಂಡು ಇನ್ನೊಂದಿನ ನಾವು ಹಂಗೆ ಮಾಡ್ಬೋದಮ್ಮ. ಇಲ್ಲಾಂದರೆ ಎಲ್ಲಿ ನಮಗೆ ಬರಲ್ಲ ಕಣ್ತಾಯಿ, ಅವೆಲ್ಲ ನೋಡೋದು ಆಗಲ್ಲ ಪಡೋದು ಆಗಲ್ಲ. ನೀನು ಮಾಡು, ಎಂದನ ಮೀನು ತಂತೀಯಲ್ಲ ಅವಾಗ ನಾನು ಕರಿ ನೋಡ್ತೀನಿ, ನೀನು ಮಾಡಿದ್ದು ನೋಡಿ ನಾನು ಮಾಡ್ತೀನಿ. ನಮಗೆ ಅವು ಗೊತ್ತಾಗಲ್ಲ ಕಣಮ್ಮ ಮೊಬೈಲ್ ಆಗೋದು ಅದೆಲ್ಲ. ನಾವೇನು ಓದಿದ್ದೀವೇನೆ? ನಿನ್ನ ಸೊಸೆಗೆ ಹೇಳು ನೋಡ್ಕೊಂಡು ಮಾಡು ಅಂತಾನ. ಅವಳಿಗೆ ಮೀನು ಸಾರು ಮಾಡೋದೇ ಬೋರಲ್ಲ. ಅವಳು ನನ್ನ ಅತ್ತೆ ಜೋಡ್ಸತ್ತೆ ಮೀನು ಸಾರಿಗೆ ಅಂತಂದೇಳಿ ಎಲ್ಲ ಜೋಡಿಸ್ಕೊಟ್ರೆ ಮಾಡ್ತಾಳೆ. ಅವಳಿಗೆ ಎಲ್ಲಿ ಬರುತ್ತಮ್ಮ ಮಾಡೋದು? ಆ ಬೇರೆ ಫೋನ್ ಬೇರೆ ಇರಲ್ಲ, ಅವನು ತಗೊಂಡೋಗ್ತಾನೆ. ದೊಡ್ಡ ಮೊಬೈಲ್ ಇಲ್ಲ ನಮ್ಮದು, ಸಣ್ಣವು. ಇಟ್ಟು ಕಿವಿ ಕಿಕ್ಕೊಂಡು ಮಾತಾಡೋಂಥವು, ಅದ್ರಾಗೆ ಯಾತದು ಬರಲ್ಲಮ್ಮ, ಅದ್ರಾಗೆ ಎಲ್ಲಿ ಯಾತದು ಗೊತ್ತಾಗುತ್ತೆ. ಹೆಂಗ ನೀನು ಒಂದಿನ ಮಾಡ್ತಾ ಯಾವಾಗ ಬಂದ ನೋಡ್ಕೊಂತೀನಿ, ನಾನು ಒಂದಿನ ಹಂಗೆ ಮಾಡ್ತೀನಿ. ಏನೇ ತಾಯಿ ಲಕ್ಕಜ್ಜಿನೂ ಸುಶೀಲಮ್ಮ ಒತ್ತು ಮುಂಚೆ ಉಂಡು ಕೂಕೊಂಡಿದ್ದೀರಾ, ಯಾತ ಮೀನು ಸಾರಿನ ಬಗ್ಗೆ ಮಾತಾಡ್ತಾ ಇದ್ದೀರಾ? ಯಾರ ಮನೆಗೆ ಮೀನು ಸಾರು? ಏ ಬಾರೇ ಶಾಂತಕ್ಕ, ಕನ್ವಾಗ ಮೀನ್ಸ್ತಿಯಲ್ಲೇ ನಮ್ಮ ಮನೆಗೆಲ್ಲ ಸಾರು ಲಕ್ಕಜ್ಜಿನ ಮನೆಗೆ ಅದು ನೆನ್ನೆ ದಿನ ಮಾಡಿತ್ತಂತೆ, ಅದನ್ನ ಹೇಳ್ತೈತೆ. ಬಾ, ಮೀನ್ಸ್ತಿದೀಯ, ಎಲ್ಗ ಹೋಗಿದ್ದೀಯಾ? ಅಗಳೇ ಶಾಂತಮ್ಮ, ವಸ್ತು ಮಾಡ್ಸಿರೇನೆ ಸರನ? ಎರಡೆಳೆ ಸರ ಮಾಡಿಸಿದ್ದೀರಾ, ಬೋಲ್ ಚೆನ್ನಾಗೈತಮ್ಮ, ಯಾವಾಗ ಮಾಡ್ಸಿರಿ? ಯಾಕ ನಾನು LIC ಕಟ್ಟಿದ್ದೆ ಇಷ್ಟು ದಿವಸನ, ಅದು ಟೈಮು ಮುಗ್ದಿತ್ತು, ಅದ್ರದ್ದು ದುಡ್ಡು ಬಂದಿತ್ತು ಕಣಕ್ಕ. ಅದನ್ನು ನಾನು ತಗೊಂಡು ಮತ್ತು ನಾನಿಟ್ಟು ಕುಡಿಕಿಕೊಂಡಿದ್ದೆ. ಒಂದೆರಡು ಕೊಳ್ಳಗೆ ಕೊಳಪೀಸ್ಗಳು ಇದ್ವು, ನಮ್ಮ ಅಮ್ಮ ಇವ್ರು ಮಾಡಿಸ್ಕೊಟ್ಟಿದ್ರು. ಅವನ್ನೆಲ್ಲ ಹಾಕ್ಬಿಟ್ಟು ಅದ್ರ ಜೊತೆಗೆ ಇನ್ನಿಟ್ಟು ದುಡ್ಡು ಇಕ್ಕೊಂಡಿದ್ದೆ. ಸಂಘದಾಗ ಒಂದಿಟ್ಟು ಲೋನ್ ತಗೊಂಡು ಮಾಡಿಸ್ದೆ ಕಣಕ್ಕ. ಬಂದೋಬಸ್ತಾಗಿ ಒಂದು 45 ಗ್ರಾಮ್ ಐತೆ ಕಣಕ್ಕ, ಮಾಡಿಸ್ದೆ ಒಂದ. ಇರಲಿ ಮನೆ ಅಂತನ, ನಮ್ಮ ಹುಡುಗರಿಗೆ ಕಷ್ಟ ಸುಖಕ್ಕಾಗುತ್ತೆ ಅಂತಂದೇಳಿ ನಾವಂತೂ ಬಡತನದಾಗೆ ಬಂದ್ವಿ. ಹೆಂಗನಾಗಲಿ ಅವ ದುಡ್ಡಿಗೆ ಒಂದು ಹೆಸರಿರುತ್ತೆ, ದುಡ್ಡಿದ್ರೆ ಇರಲ್ಲ, ಒಡವಿದ್ರೆ ಇರುತ್ತೆ. ಯಾವಾಗನ ಕಷ್ಟ ಬಂದಾಗ ಒತ್ತೆ ಇಕ್ಕಾಗುತ್ತೆ ಅಂತಂದು ಎರಡೆರಡು ಸರ ಮಾಡಿಸಿ ಕಣಕ್ಕ.
ಹೆಂಗ ಒಳ್ಳೆ ಕೆಲಸ ಮಾಡಿದ್ಯಾ ಬಿಡು. ಹೆಂಗನ ಅತ್ತ ಪಾಪ ಕೂಲಿನಾಲಿ ಮಾಡಿ ನೀನು ಹೆಂಗ ಉಳಿಸ್ಕೊಂಬೋತಿಗೆ ಮಾಡಿಸಿದೀಯ. ಒಳ್ಳೇದಾಗುತ್ತೆ ಬಿಡು, ಕಷ್ಟ ಸುಖಕ್ಕೆ ಬರುತ್ತೆ. ಬಾರಕ್ಕ ಕೂತ್ಕ. ಇಲ್ಲ ಕಣಮ್ಮ, ಹೋಗ್ತೀನಿ. ನಾನು ಇರಲಿಲ್ಲ ಊರಿಗೆ, ಇದೆ ಊರಿಗೆ ಹೋಗಿದ್ದೆ, ಹಂಗೆ ಹಾಕೊಂಡು ಹೋಗಿದ್ದೆ, ಬಂದು ತೆಗ್ದಿಕ್ಲಿಲ್ಲ ಕಣಮ್ಮ, ಹಿಂಗೆ ಬಂದೆ. ನಮ್ಮ ಅಯ್ಯಪ್ಪ ಅಲ್ಲಿ ಯಾರ ಮಂತಾಗ ಐತೆ, ಕರ್ದು ಬರೋಣ, ಹೊಲ್ ತಗೋಬೇಕಾಗಿತ್ತು, ಅದಕ್ಕೆ ಹೋಗ್ತೀನಿ ಕಣಮ್ಮ. ಕೂಕಮಂಗಿಲ್ಲ, ಟೈಮ್ ಇಲ್ಲ, ಹೋಗ್ತೀನಿ, ಕೂಕಡ್ರಿ ನೀವು. ಹೆಂಗೋ ನೋಡ್ಯಾಕ ಪಾಪ, ಹೆಂಗ ಕೂಲಿನಲ್ಲಿ ಮಾಡಿ ಇಟ ಕುಡಿಕೊಂಡು ಒಂದು ಸರ ಮಾಡ್ಸೈತಿ ಪಾಪ. ಒಕ್ಕಯ್ಯ ಒಳ್ಳೇದು ಕಣ. ಯಾ ಪಾಪ, ಈ ದಿವಸ ಹಂಗೇನೆ ಒಂದು ಅಡವಿಲ್ಲ ಒಂದು ವಸ್ತಿಲ್ಲ ಅಂಬದು. ಎಲ್ಗನ ಊರಿಗೆ ಪರ್ಗ ಮದುವೆಗ ಪರ್ದ್ವಿಗ ಕರೆದ್ರೆ ಹಂಗಂಬದ, ಮಣಿ ಕೊಳ್ಳಾಕೊಂದು ಸಾರಿಲ್ಲ, ಕಿವಿಯಕ್ಕಿಲ್ಲ, ಮುಂಗ್ನಕ್ಕಿಲ್ಲ ಕಣಮಣಿ, ಏನಂತ ಹೋಗೋಣಮ್ಮ, ಇವಾಗೆಲ್ಲ ಹಾಕ್ಯಂತಾರೆ ಅಂತಂದು ಹೇಳಿ ಕೊನೆಗೂ ಮಾಡಿಸೇ ಬಿಟ್ಟೈತೆ ಪಾಪ. ಅಲ್ಲ ಕಣೆ ಸುಶೀಲಮ್ಮ, ಅವಳು ಇವಳು ಶಾಂತಮ್ಮ ಹಾಕ್ಯಂಬಂದಿದ್ದು ಬಂಗಾರದಂತೆ ಸಾರ. ಸಾರ ಹಾಕ್ಯಂಡವಳು ನೋಡಿ. ಏ, ಅವಳೆಲ್ಲಿ ಮಾಡ್ಸಳಿ ಹೇಳು, ಸುಮ್ಮನೆ ನಿಮ್ಮ ಕುಟೆ ಹೇಳಿ ಹೇಳಿ. ಅವಳೆ ಅತ್ತ ಮಾಡಿಸ್ತಾಳೆ ಬಂಗಾರದ, ಅವಳ ಕೈಲೆಲ್ಲ ಆಗುತ್ತೆ ಮಾಡ್ಸೋದು ಕೂಲಿ ಮಾಡಿ. ಏ ಹೇಳು, ಅವಳೆ ಅತ್ತಿಗೆ ಸುಮ್ಮನೆ ಸುಮ್ಮನೆ ನಿಮ್ಮ ಕುಟೆ ಬಿಟ್ಟವಳು ಹೇಳು, ಸುಮ್ಮನೆ ಹೇಳೇವಳು. ಬಂಗಾರದ್ದಲ್ಲ ಏನಲ್ಲ, ಉಮಗೋಲ್ಡಿಂದ ಪಮ್ಮಗೋಲ್ಡಿಂದ ತಾಂಡವಳು ಹೇಳು. ಏ, ನೀನು ಅವಕ್ಕಯ್ಯ ಎಂದು ಸುಳ್ಳು ಹೇಳೋದಲ್ಲ. ಬಂಗಾರದ್ದಾದ್ರೆ ಬಂಗಾರದಂಬುತ್ತೆ, ಹಿತ್ತಳಿದಾದ್ರೆ ಹಿತ್ತಳಿದಂಬುತ್ತೆ. ಅಯ್ಯಮ್ಮೆಂದು ಸುಳ್ಳು ಹೇಳಲ್ಲ, ಎಂದು ಮಾರಿಗೆ ಉಯ್ಕೊಂಡು ಇಲ್ಲ ಅಯ್ಯಮ್ಮ. ಆಯಮ್ಮ ಯಾತ LIC ಕಟ್ಟಿತ್ತಂತೆ, ಕಟ್ಟಿದ್ದೆ, ಈಟ ಒಟ ಕುಡಿಕೊಂಡು ಮಾಡ್ಸೈತಿ. ನೀನು ನೋಡು ಹೆಂಗೆ ಮಾತಾಡ್ತೀಯ. ಹಿಂಗೆ ಕಣೆ ಸುಶೀಲಮ್ಮ, ಯಾರನ್ನ ಬಡವ್ರು ಇಕ್ಕೊಂಡ್ರೆ ಮಾರಿಗೆ ಒಂಬದು, ಶ್ರೀಮಂತರು ಇಕ್ಕೊಂಡ್ರೆ ಮಾರಿಗೆ ವಿಕ್ಕೊಂಡ್ರು ಬಂಗಾರದ ವಿಕ್ಕೊಂಡವ್ರೆ ಅಂತಂದಂಬದು ಜನಗಳು. ಹಿಂಗೇನೆ ಪಾಪ, ಕಷ್ಟಪಟ್ಟು ಮಾಡಿರೋರ್ಗೆ ಬೆಲೆ ಇರಲ್ಲ. ಬಂಗಾರದ ಬಂಗಾರದ್ದು ಅಂಬಲ್ಲ. ಅದೇ ಶ್ರೀಮಂತರು ಯಾರನ್ನ ಬರಲಿ, ಎಂಥವನ ಇಕ್ಕೊಂಬಂದಿರ್ಲಿಲ್ಲ, ಅವನ್ನೇನು ಚೆಕ್ ಮಾಡಿ ನೋಡಲ್ಲ. ಅಯ್ಯೋ ಅಯ್ಯೋ, ಅವಳು ಅವಕ್ಕಯ್ಯ ಕಿವಿಗಳದ್ದು ವಾಲೆ ನೋಡ್ಬೇಕಾಗಿತ್ತು, ಕೊಳ್ಳಗಳು ಸರ ನೋಡ್ಬೇಕಾಗಿತ್ತು, ಬಳೆ ನೋಡ್ಬೇಕಾಗಿತ್ತು, ಕಾಚೆ ನೋಡ್ಬೇಕಾಗಿತ್ತು ಅಂತ ಏನು ಮಾತಾಡಿದ್ದು ಮಾತಾಡಿದ್ದೇನೆ. ಅವ್ರು ಎಂಥವನ, ಅವ್ರು 500 ರೂಪಾಯಿ ಸೀರೆ ಉಟ್ಕೊಂಡಿದ್ರು 5,000 ರೂಪಾಯಿ ಸೀರೆ ಉಟ್ಕೊಂಡವ್ರೆ ಅಂತಾರೆ. ಹಿಂಗೇನೆ ಮಾತಾಡೋದು ಜನಗಳು, ಹಂಗೇನೆ. ಶ್ರೀಮಂತರನ್ನ ಬೆಲೆ ಕೊಡ್ತಾರೆ, ಬಡವ್ರಿಗೆ ಬೆಲೆ ಕೊಡಲ್ಲ. ಅಯ್ಯೋ, ನೀವು ನೋಡು, ನೀವಿಬ್ರು ಮಾತಾಡೋದ ನನಗೇನು ಗೊತ್ತಿತ್ತು? ಅಯ್ಯಮ್ಮ ನೀಸ್ತಿ ಸಾಕ್ಕೊಂಡಿದ್ಲೆ, ಸುಮ್ಮನೀರು. ನೀವು ನೋಡು ಅಂಬದ, ಏ ಬಂಗಾರದ್ದು ಅಂತಂದೇಳಿ ಹೇಳ್ಕೊಂಡಿರ್ಬೋದು ಹೇಳಿ ಅಂತಂದೇಳಿ ಒಂದೇ. ನೀವೇನು ಅಯ್ಯಮ್ಗಿನ ಮುಂದೆ ನೀವೇ ಬೇಜಾರಾಗ್ತಿರಲ್ಲ ತಾಯಿಯರ. ನಾವು ಯಾರು ಅಂದ್ವಿ? ಮಾಡ್ಸಿದ್ರು ಮಾಡ್ಸಿರ್ತಾಳೆ ಬಿಡು, ಮಾಡ್ಸಿರೋ ಅವಳಿಗಾತು, ಏನು ನಮಗೆ ಬಂದಿದ್ದೇನು, ಮಾಡಿಸಿ ಇಕ್ಕೊಂಡ್ರು ಇಕ್ಕೊಂತಾಳೆ. ನಾವು ಯಾವಾಗ ಹೇಳಿವಿ ತಾಯಿ ಅದನ್ನು ಶ್ರೀಮಂತ್ರದ? ನಾವು ಯಾವ ಹೇಳೇ ಇಲ್ಲ. ಅಮ್ಮ ಸುಮ್ಮನಿರು ನೀನು. ಅವತ್ತು ಚಾಮಣ್ಣ ಹೆಂಡ್ತಿ ಬಂದಿತ್ತಲ್ಲ, ಆಗ ಅವತ್ತು ಹೇಳಿಲ್ವೇ ನೀನು? ಏ ಅದು ಹಂಗೆ ಅಳ್ಳು ನೋಡಿರೆ ಮಾರ್ಕೆಟ್ ಇದ್ದಂಗೈತೆ, ಗ್ಯಾರಂಟಿದು ಅಂತಂದಂದ್ರೆ, ಏ ಇಲ್ಲ ಬಂಗಾರದ್ದು, ಅವ್ರದ್ಕೆ ಅಂಥವಿಂಥವು ಹಾಕ್ಯಂತಾರೆ ಅಂತಂದಂದೆ. ಬಳೆ ಸರ ಎಲ್ಲನೂ ಅಯ್ಯಮ್ಮ ಬಂಗಾರದವ ಮಾಡ್ಸಿರವ, ಯಾವ ಹಾಕ್ಯಮಲ್ಲ, ಎಲ್ಲನ ಬ್ಯಾಂಕ್ ಇಕ್ಕವ್ರೆ. ಶ್ರೀಮಂತರು ಬ್ಯಾಂಕ್ ಇಕ್ತಾರೆ, ಅವ್ರಿವ್ರು ಕತ್ಕೊಂಡು ಹೋಗ್ತಾರೆ ಅಂತಾನ ರೋಡ್ಗಳ್ನವ ತಾಂಡು ಹಾಕ್ಯಂತಾರೆ. ಅವತ್ತು ಹಂಗೆ ಜಂಬ ಕೊಚ್ಕೊಂಡು ಇಲ್ಲ ಬಂಗಾರದವ ಬಂಗಾರದವ ಅಂತಾನ ಆ ಅಕ್ಕನೇ ಹೇಳ್ತಿತ್ತು. ಇಲ್ಲ ಕಣಮ್ಮ, ನೀ ಗ್ಯಾರಂಟಿವು, ನಾವು ಅವನ್ನೆಲ್ಲ ಮಾಡಿಸ್ತಾವ, ಎಲ್ಲ ಹಾಕಿ ಮನಿ ಪಾಟಿ ರೇಟ್ನಾಗೆ ಹಾಕ್ಯಂಡ್ರೆ ಎಲ್ಲನ ಹೋದ್ರೆ ಕಳ್ರು ಕಳ್ಕರು ಒಡವಿದ್ರೆ ಭಯ ಅಂತಂದೇಳಿ ನಾವು ಇಂಥವು ಹಾಕ್ಯಂತೀವಿ ಎಲ್ಗನ ಹೋಗಿ ಬಂದ್ರೆ ಅಂತಂದೇಳಿ ಆ ಅಕ್ಕನೇ ಹೇಳ್ತಿತ್ತು. ನೀನು ಹಂಗೆ ಜಂಬ ಕೊಚ್ಕೊಂಡು ಹೇಳ್ತಿದ್ದೆ, ಇಲ್ಲ ಕಣೆ ಬಂಗಾರದವು ಅಂತ. ಏ ಸೇ, ನನಗೆ ಗೊತ್ತಿತ್ತು, ನೀವು ಯಾಕೆ ಹಂಗಾಡ್ತೀರ? ಹಂಗೇನೆ ಅವರು ಬಂಗಾರದವು ಶ್ರೀಮಂತರು, ಅವ್ರ ಎತ್ಕಾಕೊಂಡಾರು ಅಂತಂದೇಳಿ ನಾನು ಹೇಳ್ದೆ. ನೀವು ಹಂಗೆ ಬೇಜಾರಾಗ್ತೀರಾ? ಬೇಜಾರಾಗೋದು ಏನಿಲ್ಲ, ಪಾಪ ಅವಕ್ಕಯ್ಯ ಬಂಗಾರದ ಮಾಡ್ಸೈತಿ ಅಂತಂದಿದ್ದಕ್ಕೆ ನೀನು ಮಾರ್ಗೆದೊಂದಲ್ಲ, ಅದಕ್ಕೆ ಸಿಟ್ಟೆ ಬಂತು. ಪಾಪ ಅವ್ರ ಕೂಲಿನಲ್ಲಿ ಮಾಡಿ ಮಾಡ್ಸ್ಯಾರಂತೆ. ಶ್ರೀಮಂತ್ರನ್ ಮಾತ್ರ ಅವತ್ತು ಹಂಗಂದಿದ್ದಲ್ಲ, ಅದಕ್ಕೆ ನಿನ್ಗೆ ಹೇಳಿದ್ದು. ಈಗ ಹಿಂಗೆ ನೋಡು, ಶ್ರೀಮಂತರ ಹಾಕೊಂಡ್ರು ಒಂಥರ, ಬಡವ್ರು ಹಾಕೊಂಡ್ರು ಒಂಥರ. ಬಡವ್ರಿಗೆ ಅವ್ರಿಗೆ ಎಲ್ಲಿಂದ ಬರ್ತೈತೆ ಹೇಳು, ಅವರೇ ಕೂಲಿ ಮಾಡ್ಕೊಂಡು ತಿಂಬರು ಅಂಬೋದು ನಿಮ್ಮದು. ಈಗ ಇಂಥ ನಿಮ್ಮೂರಾಗ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ನೀವು.